Hello everyone, welcome to Curiosity Corner YouTube channel. ಇವತ್ತಿನ ನಮ್ಮ ಕ್ಲಾಸ್ನಲ್ಲಿ ಕನ್ನಡ ಕಾವ್ಯ ಮೀಮಾಂಸೆಯನ್ನು ಕುರಿತು ಮಾತಾಡ್ತಾ ಇದ್ದೀವಿ. ಕನ್ನಡ ಕಾವ್ಯ ಮೀಮಾಂಸೆಯಲ್ಲಿ ಕಾವ್ಯ ಕುರಿತು ಕನ್ನಡ ಲಾಕ್ಷಣಿಕರ ಚಿಂತನೆಗಳು, ಅದರಲ್ಲಿ ಕವಿರಾಜ ಮಾರ್ಗ, ಶ್ರೀ ವಿಜಯ ಕವಿರಾಜ ಮಾರ್ಗದಲ್ಲಿ ಕಾವ್ಯವನ್ನು ಕುರಿತು ಏನೆಲ್ಲ ವಿಷಯಗಳನ್ನು ಹೇಳಿದ್ದಾನೆ, ಕಾವ್ಯದ ಬಗ್ಗೆ ಅವನ ಅಭಿಪ್ರಾಯಗಳೇನು, ಆಮೇಲೆ ಅವನು ಯಾವ್ಯಾವ ಕೃತಿಗಳಿಂದ ಈ ಕಾವ್ಯ ಮೀಮಾಂಸೆಯನ್ನು ಚರ್ಚೆ ಮಾಡಲಿಕ್ಕೆ ಯಾವ ಯಾವ ಕೃತಿಗಳನ್ನು ಆಕರವಾಗಿ ಎತ್ಕೊಂಡಿದ್ದಾನೆ, ಎಷ್ಟೆಲ್ಲ ವಿಷಯಗಳನ್ನು ನಮ್ಮೊಂದಿಗೆ ಶೇರ್ ಮಾಡಿದ್ದಾನೆ ಅನ್ನೋದನ್ನು ನಾವು ಇವತ್ತಿನ ತರಗತಿಯಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಬರೆದಿದ್ದೇನೆ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ಕ್ರಿಸ್ತಶಕ 850ನೇ ಶತಮಾನದಲ್ಲಿ ರಚನೆಯಾದಂಥ ಆಸುಪಾಸಿನಲ್ಲಿ, 850 ಅಂತ ಕ್ಲಾರಿಟಿ ಇಲ್ಲ, ಸೊ 850ರ ಆಸುಪಾಸಿನಲ್ಲಿ ರಚನೆಯಾದಂತಹ ಒಂದು ಪ್ರಾಚೀನವಾದಂತಹ ಕೃತಿ. ಇದೊಂದು ಲಕ್ಷಣ ಗ್ರಂಥ ಅಂತ ಹೇಳ್ಬೋದು. ಕವಿರಾಜ ಮಾರ್ಗ ಕೃತಿಯ ಹೆಸರೇ ಹೇಳುವಂತೆ ಕವಿರಾಜ ಮಾರ್ಗ ಅಂದರೆ ಕವಿಗಳಿಗೆ ರಾಜಮಾರ್ಗವನ್ನು ತೋರುವಂಥ ಕೃತಿ ಕವಿರಾಜ ಮಾರ್ಗವಾಗಿದೆ ಇದು. ನೆಕ್ಸ್ಟು ಶ್ರೀ ವಿಜಯ ಈ ಗ್ರಂಥದ ಕರ್ತೃ ಅಂತ ಹೇಳ್ತೇವೆ. ಆದ್ರೂ ಸಹ ಕವಿರಾಜ ಮಾರ್ಗದ ಪ್ರತಿ ಪರಿಚ್ಛೇದದ ಕೊನೆಯಲ್ಲಿ, ಈ ಕವಿರಾಜ ಮಾರ್ಗ ಕೃತಿಯಲ್ಲಿ ಮುಂದೆ ಹೇಳ್ತೇನೆ, 3 ಪರಿಚ್ಛೇದಗಳಿವೆ. ಆ 3 ಪರಿಚ್ಛೇದದ ಕೊನೆಯಲ್ಲಿ ನೃಪತುಂಗ ದೇವಾನುಮತಮಪ್ಪ ಕವಿರಾಜ ಮಾರ್ಗ ಅಂತ ಬರ್ದಿರೋದ್ರಿಂದ ಈ ಕೃತಿಯನ್ನು ನೃಪತುಂಗನೇ ಬರ್ದಿರ್ಬೋದೇನೋ ಎಂಬತಕ್ಕಂಥ ಒಂದು ಊಹೆ ಇದೆ ಅಷ್ಟೆ. ಇದಕ್ಕೆ ಕವಿರಾಜ ಮಾರ್ಗ ಕೃತಿಯನ್ನು ಬರೀಲಿಕ್ಕೆ ಮಾರ್ಗಕಾರನಿಗೆ ಅಥವಾ ಶ್ರೀ ವಿಜಯನಿಗೆ ಯಾವೆಲ್ಲ ಕೃತಿಗಳು ಆದರ್ಶ ಆಕಾರ ಗ್ರಂಥಗಳಾಗಿದ್ದಾವೆ, ಅವನು ಯಾವೆಲ್ಲ ಈ ಕೃತಿಗಳನ್ನ ತಗೊಂಡಿದ್ದಾನೆ ಅಂದರೆ, ಮೊದಲನೇದು ದಂಡಿಯ ಕಾವ್ಯಾದರ್ಶ. ದಂಡಿಯ ಕಾವ್ಯಾದರ್ಶ ಮತ್ತು ಭಾಮಹನ ಕಾವ್ಯಾಲಂಕಾರ ಕೃತಿಗಳು ಕವಿರಾಜ ಮಾರ್ಗ ಕೃತಿಯನ್ನು ಬರೀಲಿಕ್ಕೆ ಪ್ರೇರಣಾ ಗ್ರಂಥಗಳಾಗಿದ್ದಾವೆ ಅಂತ ಹೇಳ್ಬೋದು. ಆರ್ ನರಸಿಂಹಾಚಾರ್ಯರು ಕವಿರಾಜ ಮಾರ್ಗ ಕೃತಿಯನ್ನು the path of excellent poet ಎಂಬುದಾಗಿಯೂ, J F ಪ್ಲೀಟರು path of poet ಲೆಚರ್ ಎಂಬುದಾಗಿಯೂ ಅಭಿಪ್ರಾಯ ಪಡುತ್ತಾರೆ. ಇದು ದಾರಿಯನ್ನು ತೋರಿಸ್ತಕ್ಕಂಥದ್ದು ಅನ್ನುವಂಥದ್ದನ್ನು ಇವರು ಅಭಿಪ್ರಾಯ ಪಡ್ತಾರೆ.
ಕವಿರಾಜ ಮಾರ್ಗ ಕೃತಿ ಒಟ್ಟಾರೆಯಾಗಿ 541 ಪದ್ಯಗಳನ್ನು ಒಳಗೊಂಡಿದೆ. 541 ಪದ್ಯಗಳಂದರೆ ಬರೀ ಪದ್ಯಗಳಲ್ಲ, ಅದರಲ್ಲಿ ಏನೆಲ್ಲ ಇದ್ದಾವೆ ಅಂದರೆ 418 ಕಂದ ಪದ್ಯಗಳು, 71 ವರ್ಣವೃತ್ತಗಳು, 28 ಶ್ಲೋಕಗಳು, 24 ಗೀತಿಕೆಗಳು, ಒಟ್ಟಾರೆಯಾಗಿ 541 ಪದ್ಯಗಳಿವೆ. ನೋಡ್ತಿರ್ಬೋದು, 418 ಕಂದ ಪದ್ಯ, 71 ವರ್ಣವೃತ್ತ, 28 ಶ್ಲೋಕ, 24 ಗೀತಿಕೆ, ಟೋಟಲು 541 ಪದ್ಯಗಳು. ಹಾಗೆಯೇ ಕವಿರಾಜ ಮಾರ್ಗದಲ್ಲಿ ನಾನು ಆಗಲೇ ಹೇಳ್ದಾಗೆ 3 ಪರಿಚ್ಛೇದಗಳನ್ನು ಒಳಗೊಂಡಿದೆ ಕವಿರಾಜ ಮಾರ್ಗ. ಆ 3 ಪರಿಚ್ಛೇದಗಳು ಇವೇನೆ: ದೋಷಾನುದೋಷ ವರ್ಣನೆ, ಶಬ್ದಾಲಂಕಾರ ವರ್ಣನ ನಿರ್ಣಯ, ಅರ್ಥಾಲಂಕಾರಗಳು. ಈ 3 ಪರಿಚ್ಛೇದವನ್ನು ಕವಿರಾಜ ಮಾರ್ಗ ಕೃತಿ ಒಳಗೊಂಡಿದೆ. ಈ 3 ಪರಿಚ್ಛೇದವನ್ನು ನಾವು ಒಳಹೊಕ್ಕು ನೋಡೋಣ. ಈ 3 ಪರಿಚ್ಛೇದವನ್ನೇ ನಾವು 10 ಮಾರ್ಕ್ಸಿಗೆ ನೋಡುವಂಥದ್ದು. That's why ನೋಡೋಣ ಈಗ. ಮೊದಲನೇದು ದೋಷಾನುದೋಷ ವರ್ಣನೆ. ದೋಷಾನುದೋಷ ವರ್ಣನೆ. ಈ ದೋಷಾನುದೋಷ ವರ್ಣನೆಯಲ್ಲಿ ಏನೆಲ್ಲ ಹೇಳಿದ್ದಾನೆ ಕವಿರಾಜ ಮಾರ್ಗಕಾರ ಅಂದರೆ, ಮೊದಲ ಪರಿಚ್ಛೇದ ದೋಷಾನುದೋಷ ವರ್ಣನೆಯಾಗಿದೆ. ಸರಸ್ವತಿ ಪ್ರಾರ್ಥನೆ, ನೃಪತುಂಗನ ಸಭಾಸದರ ವಿಚಾರ, ಸ್ವವಿಚಾರ, ಕವಿ ಕಾವ್ಯ ಗದ್ಯ ಪದ್ಯ, ಚಿತ್ತಾಣ ಬೆದಂಡೆ, ಕನ್ನಡ ನಾಡು ನುಡಿಯ ವಿಚಾರ ಹಾಗೂ ಕಾರಕ ಯತಿ ಸಮಸಂಸ್ಕೃತ ದೋಷಗಳ ವಿವರಗಳು, ದೋಷ ಪರಿಹಾರದ ವಿಚಾರಗಳು ಬರ್ತವೆ. ಅಲ್ಲದೆ ಸಂಸ್ಕೃತದ ಗದ್ಯ ಪದ್ಯ ಕವಿಗಳಾದಂತಹ ಗದ್ಯಕವಿ ಗುಣಸೂರಿ, ಬಾಣ ಮತ್ತು ಪದ್ಯ ಕವಿಗಳಾದಂಥ ಗುಣಸೂರಿ ನಾರಾಯಣ, ಕಾಳಿದಾಸ ಕವಿಗಳ ಉಲ್ಲೇಖವನ್ನು ಕವಿರಾಜ ಮಾರ್ಗಕಾರ ಮೊದಲ ಪರಿಚ್ಛೇದ ದೋಷಾನುದೋಷ ವರ್ಣನೆಯಲ್ಲಿ ಮಾಡಿದ್ದಾನೆ. ಇಲ್ಲಿ ನೀವು ಮುಂದೆ ಹೇಳ್ತೇನೆ, ಉತ್ತಮವಾದಂತಹ ಕಾವ್ಯ ದೋಷರಹಿತವಾಗಿರಬೇಕು ಮತ್ತು ಗುಣಸಹಿತವಾಗಿರಬೇಕು ಎಂಬ ಒಂದು ನಿಲುವನ್ನು ಇಟ್ಕೊಂಡು ಇವನು ಈ ರೀತಿಯ ವಿಮರ್ಶೆಯನ್ನು ಮಾಡ್ತಾ ಇದ್ದಾನೆ. ಇಲ್ಲಿ ಹಿಂದೆ ಇದ್ದಂಥ ಕವಿಗಳು, ಕನ್ನಡದ ಕವಿಗಳು ತಮ್ಮ ಕಾವ್ಯಗಳಲ್ಲಿ ಸಂಸ್ಕೃತವನ್ನು ಮಿತಿಮೀರಿ ಬಳಸಿರೋದ್ರಿಂದ ಕನ್ನಡದಲ್ಲಿ ದೋಷ ತುಂಬ ಉಂಟಾಗ್ಬಿಟ್ಟಿದ್ದಾವೆ. ಹಾಗಾಗಿ ಕನ್ನಡ ಹದಗೆಟ್ಬಿಟ್ಟಿದೆ. ಪದ್ಯಗಳಲ್ಲಾಗಿರ್ಬೋದು, ಅವ್ರ ಕವಿಗಳು ಬರೆದಿರುವಂಥ ಸಾಹಿತ್ಯದಲ್ಲಿ ಕನ್ನಡ ಹದಗೆಟ್ಟಿದೆ ಎಂದು ಕವಿ ಅಭಿಪ್ರಾಯ ಪಡ್ತಾನೆ. ಇಂಥ ದೋಷಗಳು ಎಷ್ಟಿದ್ವಪ್ಪ ಅಂತ ಒಂದು ಉದಾಹರಣೆಯನ್ನು ತಗೊಳ್ಳೋದಾದರೆ, ಸಾವಿರ ತಲೆಯ ವಾಸುಕಿಯೂ ಸಹ ಬೇಸರಿಸಿಕೊಳ್ಳುತ್ತಾನಂತೆ, ಅಷ್ಟು ದೋಷಗಳು ಇದರಲ್ಲಿ ಇದ್ದವು. ಮುಂದೆ ನೋಡೋಣ. ಇದರಲ್ಲಿ ಮೊದಲನೇದು ಕಲ್ಪನೋಕ್ತಿ ಕಷ್ಟ. ಇದು ಸ್ವಲ್ಪ ಉಲ್ಟಾ ಪಲ್ಟಾ ಬರ್ಕೊಂಡಿದ್ದೀನಿ. ಆ್ಯಕ್ಚುಲಿ ಶ್ರುತಿ ದುಷ್ಟ, ಶ್ರುತಿ ಕಷ್ಟ, ಅರ್ಥದುಷ್ಟ, ಕಲ್ಪನೋಕ್ತಿ ಕಷ್ಟ, ಈ ಥರ ಬರಬೇಕಿದು, ಪರವಾಗಿಲ್ಲ. ಕಲ್ಪನೋಕ್ತಿ ಕಷ್ಟ ಅಂದರೆ ಕಲ್ಪನೆಗೆ ನಿಲುಕದ್ದನ್ನು ಕವಿಗಳು ಬರೀತಾರೆ, ಊಹೆಗೆ ನಿಲುಕದ್ದನ್ನು ಬರೀತಾರೆ. ಇಲ್ಲಿ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು, ದೋಷಾನುದೋಷ ವರ್ಣನೆಯಲ್ಲಿ ಕವಿಗಳು ಯಾವ ರೀತಿಯ ದೋಷಗಳನ್ನ ಮಾಡಿದ್ದಾರೆ ಅಂದರೆ ಸಂಸ್ಕೃತವನ್ನು ಕನ್ನಡದಲ್ಲಿ ಹೆಚ್ಚಾಗಿ ಬಳಸಿ ಕನ್ನಡವನ್ನು ಹದಗೆಡಿಸಿದ್ದಾರೆ. ಆ ರೀತಿಯ ದೋಷಗಳ್ಯಾವು? ಪ್ರಮುಖವಾಗಿ ನಾವು 4 ದೋಷಗಳನ್ನ ನೋಡ್ತಾ ಇದ್ದೀವಿ ಇಲ್ಲಿ. ಆ ರೀತಿಯಾದಂತಹ ಯಾವ್ಯಾವ ರೀತಿ ದೋಷಗಳನ್ನ ಮಾರ್ಗಕಾರ ಮಾಡಿದ್ದಾನೆ ಅನ್ನೋದನ್ನು ಮೊದಲಿಗೆ ಕಲ್ಪನೋಕ್ತಿ ಕಷ್ಟ ಅಂದರೆ ಊಹೆಗೆ ನಿಲುಕದ್ದನ್ನು ಬರೀತಾರೆ ಕವಿಗಳು, ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗೋದು, ಅದು ಈ ಭೂಮಿ ಮೇಲೆ ಇಲ್ಲದೆ ಇರುವಂಥದ್ದು, ಅದನ್ನು ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಅಸಾಧ್ಯ ಅಂತಹದ್ದನ್ನು ಬರೀತಾರೆ, ಅಂಥ ದೋಷವನ್ನು ಮಾಡಿದ್ದಾರೆ ಅಂತ. ಇನ್ನು ಎರಡನೇದು ಶ್ರುತಿ ದುಷ್ಟ. ಶ್ರುತಿ ದುಷ್ಟ ಅಂದರೆ ಪದ ಸಂಯೋಜನೆಯಲ್ಲಿ, ಅಂದರೆ ಪದಗಳನ್ನ ಕೂಡಿಸಿ ಹೇಳುವಾಗ ಎಲ್ಲೋ ಒಂದು ಕಡೆ ಒಂದೆರಡು ಕಡೆ ಅವು ಕಿವಿಗೆ ಬೀಳಬೇಕಾದ್ರೆ ಅಸಭ್ಯವಾದ ಅರ್ಥವನ್ನು ಅವು ನಮಗೆ ಕೊಡ್ತವೆ, ಅಂಥದ್ದನ್ನು ಶ್ರುತಿ ದುಷ್ಟ ಅಂತ ಕರೀತಿದ್ದಾರೆ. ನೆಕ್ಸ್ಟ್ ಅರ್ಥದುಷ್ಟ ಅಂದರೆ ಪದಗಳು ಅಸಭ್ಯವಾದಂಥ ಅರ್ಥ ಪ್ರತೀತಿಗೆ ಎಡೆ ಮಾಡಿಕೊಡುವಂಥದ್ದು. ಯಾವುದೋ ಒಂದು ಪದವನ್ನು ನಾವು ಒಟ್ಟಿಗೆ ಕೂಡಿಸಿ ಹೇಳ್ಬೇಕಾದ್ರೆ ಅವ್ರು ಬರೆದಿರುವಂಥದ್ದು ಹಳೆಗನ್ನಡದಲ್ಲಿ ಅವರು ಯಾವುದೋ ಯತಿಗೋ ಅಥವಾ ಅಲಂಕಾರಗಳು ಸರಿಯಾಗಲಿ ಅಂತನೋ ಕೂಡಿಸಿ ಬರೆದಿರ್ತಾರೆ. ಅದನ್ನು ನಾವು ಒಟ್ಟಾರೆ ಕೂಡಿಸಿ ಹೇಳ್ಬೇಕಾದ್ರೆ ಅದು ಒಂದು ರೀತಿ ಕೆಟ್ಟವಾದ ಅರ್ಥವನ್ನು ನಮಗೆ ಕೊಡುತ್ತೆ, ಅದು ಅರ್ಥದುಷ್ಟ. ನೆಕ್ಸ್ಟು ಶ್ರುತಿ ಕಷ್ಟ. ನಾವು ಯಾವುದೇ ಒಂದು ಸಂಗೀತವನ್ನು ಇಂಪಾಗಿದ್ದರೆ ತುಂಬ ಚೆನ್ನಾಗಿ ಕೂತ್ಕೊಂಡು ಕೇಳಿಸ್ಕೊತಿದ್ದೀವಿ, ಅದು ಯಾರಾದರೂ ಹಾಡೋಕ್ಕೆ ಬರದೇ ಇರೋರು ಹಾಡಿದರೆ ಅದು ಒಂದು ರೀತಿ ಕೇಳಲಿಕ್ಕೆ ಕರ್ಕಶವಾಗಿರುತ್ತಲ್ಲ, ಆ ರೀತಿ ಶ್ರುತಿ ಕಷ್ಟ ಅಂದರೆ ಕಿವಿಗಳಿಗೆ ಕರ್ಕಶವಾದಂಥದ್ದು. ಉದಾಹರಣೆಗೆ ನಮ್ಮ ಮಾರ್ಗಕಾರನೇ ಹೇಳಿರೋ ಪ್ರಕಾರ ಶ್ರುತಿ ಕಷ್ಟ ಅಂದರೆ ಉದಾಹರಣೆಗೆ ಬಂದರು, ಬಂದರ್ ಪ್ಲಸ್ ರಾಮರ್, ಇದನ್ನು ಕೂಡಿಸಿ ಹೇಳಿದರೆ ಬಂದರ್ ರಾಮರ್. ಇದು ನೋಡಿ, ಬಂದರ್ ರಾಮರ್, ಇಲ್ಲಿ ಅರ್ಥನೇ ಇಲ್ಲ. ಅರ್ಥ ಶ್ರುತಿ ಕಷ್ಟವಾಗಿದೆ, ಕಿವಿಗಳಿಗೆ ಕೇಳಲಿಕ್ಕೆ ಕರ್ಕಶವಾಗಿದೆ. ಬಂದರ್ ರಾಮರ್, ಮೂವರ್ ರಾಯರ್, ಈ ರೀತಿ ಇದ್ದರೆ ಶ್ರುತಿ ಅರ್ಥ ಇಲ್ಲಿ ಕೆಟ್ಟೋಗುತ್ತೆ ಒಂದು. ಆಮೇಲೆ ಕರ್ಕಶವಾದಂಥ ಶಬ್ದ ಇಲ್ಲಿ ನಮಗೆ ಕೇಳಿಸುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಇವು ಇಷ್ಟೇ ದೋಷಗಳಲ್ಲದೆ ಈ 4 ದೋಷಗಳನ್ನು ಹೊರತುಪಡಿಸಿ ಯಾರು ಕವಿರಾಜ ಮಾರ್ಗಕಾರ ನಮಗೆ ಇನ್ನೂ 16 ಬಗೆಯ ದೋಷಗಳನ್ನು ಹೇಳಿದ್ದಾನೆ. ಅವ್ಯಾವ್ಯಾವಪ್ಪ ಅಂದರೆ ಯತಿಭಂಗ, ಅರ್ಥಶೂನ್ಯ, ವಿರುದ್ಧಾರ್ಥ, ಉಕ್ತ ಪುನರುಕ್ತ, ಚ್ಯುತಯಾತ್ ಸಂಖ್ಯಾ, ವ್ಯವಹಿತ, ಅಚ್ಛಂದ, ವಿಸಂಧಿ, ನೇಯಾರ್ಥ, ಆಗಮ ವಿರುದ್ಧ, ಸಮಯ ವಿರುದ್ಧ, ನ್ಯಾಯ ವಿರುದ್ಧ, ಕಳಾ ವಿರುದ್ಧ, ಕಾಲ ವಿರುದ್ಧ, ಲೋಕ ವಿರುದ್ಧ, ದೇಶ ವಿರುದ್ಧ, ಈ ರೀತಿಯಾದ 16 ಬಗೆಯ ದೋಷಗಳನ್ನು ಮಾರ್ಗಕಾರ ಹೇಳಿದ್ದಾನೆ. ಮುಂದುವರೆದು ಕಾರಕ ದೋಷಗಳನ್ನ ಹೇಳ್ತಾನೆ. ಕಾರಕ ದೋಷ, ವಚನ ದೋಷ, ಸಮುಚ್ಚಯ ದೋಷ, ವಿಕಲ್ಪ ದೋಷ, ಅವಧಾರಣ ದೋಷ, ವಿಶಂಕ ದೋಷ ಹೀಗೆ ಹೇಳಿದ್ದಾನೆ. ಮಾರ್ಗಕಾರ ಇನ್ನೂ ಮುಂದುವರೆದು ಹೇಳ್ತಾನೆ, ಯಾವುದೇ ಒಬ್ಬ ಕವಿ ತಾನು ಕಾವ್ಯವನ್ನು ರಚನೆ ಮಾಡ್ತಿದ್ದೀನಿ ಅಂದರೆ ಅದರಿಂದ ನಾವು ಏನನ್ನೋ ಎಕ್ಸ್ಪೆಕ್ಟ್ ಮಾಡಿಕೊಂಡು ನಾವು ಕಾವ್ಯವನ್ನು ರಚನೆ ಮಾಡಿದ ತಕ್ಷಣ ನಮಗೆ ಅದರಿಂದ ಕಾವ್ಯದಿಂದ ಬರುವಂಥ ಪ್ರಯೋಜನಗಳೇನಿದೆಯಲ್ಲ, ಕಾವ್ಯಂ ಯಶಸೇರ್ಥಕೃತೆ ವ್ಯವಹಾರವಿದೆ ಶಿವೇತರಕ್ಷತೆಯೇ ಸದ್ಯಪರ ನಿವೃತ್ತೆಯೇ ಕಾಂತಾ ಸಂಹಿತ ತಯೋಪದೇಶಯುಜೆ, ಈ ಪ್ರಯೋಜನಗಳು ನಮಗೆ ಸಿಗ್ತವೆ, ಸದ್ಯಕ್ಕೆ ತಕ್ಷಣಕ್ಕೇ ಸಿಕ್ಬಿಡ್ತವೆ ಅನ್ನುವಂಥ ಕಾನ್ಸೆಪ್ಟನ್ನು ಮೈಂಡಿಂದ ಕಿತ್ತಾಕಿ, ಕಾವ್ಯ ನಾವು ಯಾವುದೇ ಒಂದು ಕಾವ್ಯವನ್ನು ಬರೆದ್ರೆ ಅದು ಕಾಲ ಕಾಲಕ್ಕೂ ಉಳಿಬೇಕು, ಎಲ್ಲ ಕಾಲದಲ್ಲಿಯೂ ಅದು ಬೆಳಿಬೇಕು, ಎಲ್ಲ ಕಾಲಕ್ಕೂ ಸಲ್ಲುವಂಥದ್ದಾಗಿರಬೇಕು, ಅದರಲ್ಲಿ ಯಾವುದೇ ರೀತಿಯ ದೋಷಗಳು ಕಂಡು ಬರಬಾರ್ದು ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಹೇಳ್ತಾ ಇದ್ದಾನೆ ಮಾರ್ಗಕಾರ. ಆ ರೀತಿಯಾದಂಥ ಒಂದು ಕಾನ್ಸೆಪ್ಟನ್ನು ಮೈಂಡಲ್ಲಿ ಇಟ್ಕೊಂಡು ಬರಿಬೇಕು. ಒಂದು ಕಾವ್ಯದಲ್ಲಿ ಸ್ವಲ್ಪನೂ ಸಹ ದೋಷ ಇಲ್ಲದ ಹಾಗೆ ಕವಿಗಳು ಆಲಸ್ಯವನ್ನು ತ್ಯಜಿಸಿ, ಏನೋ ಒಂದು ಬರೆದ್ಬಿಟ್ಟು ನಾವು ಕವಿ ಆಗ್ಬಿಡೋಣ ಅನ್ನುವಂಥದ್ದನ್ನು ತ್ಯಜಿಸಿ ಅದನ್ನು ಆಲಸ್ಯವನ್ನು ಬೆಳೆಸಿಕೊಳ್ಳದೆ ಸಮಯೋಚಿತವಾಗಿ ಸ್ವಲ್ಪನೂ ಸಹ ದೋಷ ತಲೆದೋರದಂಗೆ ಕೃತಿಗಳಲ್ಲಿ ಕೃತಿಯನ್ನು ರಚಿಸಬೇಕು ಅನ್ನುವಂತಹ ನಿಲುವನ್ನು ಮಾರ್ಗಕಾರ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ. ಇನ್ನು ಮುಂದೆ ಶಬ್ದಾಲಂಕಾರ ವರ್ಣನ ನಿರ್ಣಯ, ಇಲ್ಲಿ ಎರಡನೇದರಲ್ಲಿ ಬರುತ್ತೆ, ನಾನಿಲ್ಲಿ ಬರ್ದಿಲ್ಲ. ಶಬ್ದಾಲಂಕಾರ ವರ್ಣನ ನಿರ್ಣಯ. ಓಕೆ, ಶಬ್ದಾಲಂಕಾರ ವರ್ಣನ ನಿರ್ಣಯದಲ್ಲಿ ದಂಡಿಯ ಕಾವ್ಯಾದರ್ಶವನ್ನು ಇಲ್ಲಿ ಆಕಾರವಾಗಿ ತಗೊಂಡಿರುವಂಥ ಕೃತಿನಲ್ಲಿ ದಂಡಿಯ ಕಾವ್ಯಾದರ್ಶ, ವೈದರ್ಭಿ ಮತ್ತು ಗೌಡಿ ಎಂಬ ಗುಣಗಳನ್ನು ಪರಿಚಯಿಸಿದ್ದಾನೆ. ಇಲ್ಲೇ ಬರ್ತಿದ್ದೇನೆ, ವೈದರ್ಭಿ ಮಾರ್ಗ, ಗೌಡಿ ಮಾರ್ಗ. ಈ ವೈದರ್ಭಿ ಗೌಡಿ ಅನ್ನುವಂಥವೇನಿದ್ದಾವೆ ಇವನ್ನ ದೇಶವಾಚಕ ಅಂತ ಕರಿತೇವೆ.
ನೆಕ್ಸ್ಟ್ ಇದರಲ್ಲೇ ವೈದರ್ಭಿ ಮಾರ್ಗವನ್ನು ದಕ್ಷಿಣ ಮಾರ್ಗ, ಗೌಡಿ ಮಾರ್ಗವನ್ನು ಉತ್ತರ ಮಾರ್ಗ ಅಂತ ಕರೀತಾರೆ. ಈ ಎರಡು ಮಾರ್ಗಗಳನ್ನು ದಿಗ್ವಾಚಕಗಳು ಅಂತ ಕರಿತೇವೆ. ಅರ್ಥ ಆಯ್ತಾ? ವೈದರ್ಭಿ ಮಾರ್ಗ, ಗೌಡಿ ಮಾರ್ಗ ಇವೆರಡನ್ನು, ವೈದರ್ಭಿ ಮತ್ತು ಗೌಡಿಯನ್ನು ದೇಶವಾಚಕ ಅಂತಲೂ, ದಕ್ಷಿಣ ಮತ್ತು ಉತ್ತರ ಮಾರ್ಗ ಅಂತ ಏನು ಕರೆದಿದ್ದಾರೆ. ವೈದರ್ಭಿ ಮಾರ್ಗಕ್ಕೆ ದಕ್ಷಿಣ ಮಾರ್ಗ, ಗೌಡಿ ಮಾರ್ಗಕ್ಕೆ ಉತ್ತರ ಮಾರ್ಗ ಅಂತ. ಈ ದಕ್ಷಿಣ ಮಾರ್ಗ ಉತ್ತರ ಮಾರ್ಗವನ್ನು ದಿಗ್ವಾಚಕಗಳು ಅಂತ ಕರೆದಿದ್ದಾರೆ. ಏನು ವೈದರ್ಭಿ ಮತ್ತು ಗೌಡಿ ಅಂದರೆ ಏನು, ವೈದರ್ಭಿ ಮತ್ತು ಗೌಡಿಯ ನಡುವೆ ಏನು ವ್ಯತ್ಯಾಸಗಳಿವೆ ಅಂತ ನೋಡೋದಾದರೆ, ವೈದರ್ಭಿಯನ ನಾನೀಗಾಗಲೇ ಹೇಳ್ದಂಗೆ ದಕ್ಷಿಣ ಮಾರ್ಗ ಉತ್ತರ ಮಾರ್ಗ ಅಂತ ಕರಿತೇವೆ. ವೈದರ್ಭಿಯನ ಮೊದಲಿಗೆ ನೋಡೋಣ. ವೈದರ್ಭಿಯನ ದಕ್ಷಿಣ ಮಾರ್ಗ ಅಂತ ಕರಿತೇವೆ. ವೈದರ್ಭಿ ಅಂದರೆ ಏನು? ಸ್ವಭಾವೋಕ್ತಿಯಿಂದ ಕೂಡಿರುತ್ತೆ. ಅಂದರೆ ಇದ್ದಿದ್ದನ್ನು ಇದ್ದಾಗೆ ಹೇಳುವಂಥದ್ದು, ಸ್ವಭಾವದಿಂದ, ಸ್ವಭಾವೋಕ್ತಿ ನ್ಯಾಚುರಲ್ ಆಗಿ ಇರುತ್ತೆ. ಸರಳ ಪದಗಳಿಂದ ರಚನೆಯಾಗಿರುತ್ತೆ ವೈದರ್ಭಿ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಸಮಾಸಗಳಿಂದ ಕೂಡಿದ ಗದ್ಯ ರಚನೆ ವೈದರ್ಭಿ. ವೈದರ್ಭಿ ಅಂದರೆ ಸಮಾಸಗಳಿಂದ ಕೂಡಿದ ಓನ್ಲಿ ಗದ್ಯ ಮಾತ್ರ ರಚನೆ. ನೆಕ್ಸ್ಟ್ ಸ್ವಭಾವೋಕ್ತಿ ಆಗ್ಲೇ ಹೇಳಿದೆ, ಇದ್ದದ್ದನ್ನು ಇದ್ದಾಗೆ ಹೇಳೋದು. ಮತ್ತು ಕಾವ್ಯದ 10 ಗುಣಗಳನ್ನು ಇದು ನಮಗೆ ಪರಿಚಯ ಮಾಡಿಕೊಡುತ್ತೆ. ಯಾವ್ಯಾವು ಅಂದರೆ ಮಧುರ, ನಿಬಿಡ, ಕಾಂತ, ಸುಕುಮಾರ, ಸಮಾಹಿತ, ಪ್ರಸನ್ನ, ಉದಾರ, ಪ್ರಮಿತ, ಗಾಮೋಕ್ತಿ, ಗ್ರಾಮೋಕ್ತಿ, ಓಜಸ್ವಿ. ಈ 10 ಗುಣಗಳನ್ನು ವೈದರ್ಭಿ ಮಾರ್ಗ ನಮಗೆ ಪರಿಚಯ ಮಾಡಿಕೊಡುತ್ತೆ. ಇಷ್ಟು ವೈದರ್ಭಿಯ ಬಗ್ಗೆ. ವೈದರ್ಭಿ ಅನ್ನುವಂಥದ್ದು ದಕ್ಷಿಣ ಮಾರ್ಗ, ಸ್ವಭಾವೋಕ್ತಿಯಿಂದ ಕೂಡಿರುತ್ತೆ, ಸರಳ ಪದಗಳಿಂದ ರಚನೆಯಾಗಿರುತ್ತೆ, ಸಮಾಸಗಳಿಂದ ಕೂಡಿದ ಗದ್ಯ ರಚನೆಯಾಗಿರುತ್ತೆ. ಸ್ವಭಾವೋಕ್ತಿ ಅಂದರೆ ಇದ್ದದನ್ನು ಇದ್ದಾಗೆ ಹೇಳುವಂಥದ್ದು. ಕಾವ್ಯದ 10 ಗುಣಗಳನ್ನು ಇದು ಪರಿಚಯ ಮಾಡಿಕೊಡುತ್ತೆ. ನೆಕ್ಸ್ಟ್ ನೋಡೋದಾದರೆ ಗೌಡಿ ಮಾರ್ಗ. ಗೌಡಿ ಮಾರ್ಗ ಅಂದರೆ ಇದಕ್ಕೆ ಅಪೋಸಿಟ್. ಇದು ಉತ್ತರ ಮಾರ್ಗ, ವಕ್ರೋಕ್ತಿಯಿಂದ ಕೂಡಿರುತ್ತೆ. ಅದು ಸ್ವಭಾವೋಕ್ತಿ, ಇದು ವಕ್ರೋಕ್ತಿ. ಅಂದರೆ ಇದ್ದದ್ದನ್ನು ಇದ್ದಾಗೆ ಹೇಳದೆ ಉತ್ಕೃಷ್ಟವಾಗಿ ಹೇಳೋದು, ವೈಭವೀಕರಿಸಿ ಹೇಳುವಂಥದ್ದು, ನೇರವಾಗಿ ಹೇಳದೇನೆ ವೈಭವೀಕರಿಸಿ ಕಾರಕಯುಕ್ತವಾಗಿ ಅಲಂಕಾರಕಯುಕ್ತವಾಗಿ ಉತ್ಕೃಷ್ಟವಾಗಿ ಹೇಳುವಂಥದ್ದು ಗೌಡಿ ಮಾರ್ಗ. ಮತ್ತು ಇದು ಕಾವ್ಯದ ಕೆಲವೇ ಕೆಲವು ಗುಣಗಳನ್ನು ಮಾತ್ರ ಹೊಂದಿರುತ್ತೆ. ಅದು 10 ಗುಣಗಳನ್ನು ಹೊಂದಿರುತ್ತೆ, ಇದು ಕೆಲವೇ ಕೆಲವು ಗುಣಗಳನ್ನು ಹೊಂದಿರುತ್ತೆ. ಅದು ಸಮಾಸಗಳಿಂದ ಕೂಡಿದ ಗದ್ಯ ಮಾತ್ರ ರಚನೆ, ಇದು ಸಮಾಸಗಳಿಂದ ಕೂಡಿದ ಗದ್ಯ ಮತ್ತು ಪದ್ಯವನ್ನು ರಚಿಸುತ್ತೆ.
ಇಷ್ಟೆ. ನೆಕ್ಸ್ಟ್ ಮೂರನೇ ಪರಿಚ್ಛೇದಕ್ಕೆ ಬರೋದಾದರೆ, ಅಂದರೆ ನಾನಿಲ್ಲಿ ತುಂಬ ವಿಷಯಗಳನ್ನು ಅವ್ರು ಎತ್ಕೊಂಡಿದ್ರೂ ಸಹ ಇದನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಪಾಯಿಂಟ್ಸ್ಗಳನ್ನ ಮಾತ್ರ ತಗೊಂಡು ಸಣ್ಣದಾಗಿ ಮಾಡಿಕೊಂಡು ನಾವು ಚಿಕ್ಕದಾಗಿ ಈ ರೀತಿ ಹೇಳ್ತಾ ಇರೋದು. ಎಲ್ಲದನ್ನು ಹೇಳೋಕ್ಕೋದ್ರೆ ಒಂದು 2-3 ಅವರ್ ಆಗುತ್ತೆ, ಕೇಳೋರ್ಗು ಬೇಜಾರು. ಹೇಳ್ತಾ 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 ಒಂದು 2-3 ಕ್ಲಾಸ್ ಆದರೂ ಮುಗಿಸ್ದೇ ಇದ್ದರೆ ಅದೊಂದು ರೀತಿ ಪಾಲಿಟಿಕ್ಸ್ ಥರ ಆಗ್ಬಿಡುತ್ತೆ. ಸುಮ್ಮನೆ ಹೇಳಿದ್ನೇ ಹೇಳೋದು, ಹೇಳಿದ್ನೇ ಹೇಳೋದಿಲ್ಲ ಅಂದ್ರೂ ಇರುತ್ತೆ ಈ ಕನ್ನಡ ಕಾವ್ಯ ಮೀಮಾಂಸೆಯಲ್ಲಿ. ಆದ್ರೂ ಏನು ಅರ್ಥ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ಇದಾಗ್ಬೋದು, ಅಥವಾ ಎಕ್ಸಾಮ್ನಲ್ಲಿ ಬರಿಬೇಕಾದ್ರೆ ಇದನ್ನು ಅದಕ್ಕೆ ಹಾಕೋದು, ಅದನ್ನು ಇದಕ್ಕೆ ಹಾಕೋದು, ಈ ರೀತಿ ವ್ಯತ್ಯಾಸಗಳಾಗಬಾರ್ದಂದ್ರೆ ಸ್ವಲ್ಪ ವ್ಯತ್ಯಾಸ ಇರೋದನ್ನೇ ನಾವು ತಗೊಳ್ಬೇಕಾಗುತ್ತೆ. ಇನ್ನು ಮೂರನೇದು ಅರ್ಥಾಲಂಕಾರ. ಅರ್ಥಾಲಂಕಾರದಲ್ಲಿ ಏನೂ ಇಲ್ಲ, ಸಿಂಪಲ್ಲಾಗಿ ಹೇಳಿದ್ದಾರೆ. ಈ ಮೂರನೇ ಪರಿಚ್ಛೇದವಾದಂಥ ಅರ್ಥಾಲಂಕಾರದಲ್ಲಿ ಮಾರ್ಗಕಾರ ದಂಡಿಯ ಕಾವ್ಯಾದರ್ಶವನ್ನೇ ಇಲ್ಲೂ ಸಹ ಅನುಸರಣೆ ಮಾಡಿದ್ದಾನೆ. ಏನಪ್ಪ ಅಂದರೆ ಇಲ್ಲಿ ರೂಪಕ, ದೀಪಕ, ಉಪಮ, ಅರ್ಥಾಂತರ, ಶ್ಲೇಷ, ಉತ್ಪ್ರೇಕ್ಷ ಮುಂತಾದ 35 ಅಲಂಕಾರಗಳನ್ನು ಮಾರ್ಗಕಾರ ಅಂದರೆ ಶ್ರೀ ವಿಜಯ ತಿಳಿಸಿದ್ದಾನೆ. ಮತ್ತು ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಎಲ್ಲರೂ 8 ರಸಗಳನ್ನು ಹೇಳಿದರು. ಆ ರಸವಾದ ಅಲಂಕಾರದಲ್ಲಿ ಅವನು 9 ಬಗೆಯ ಅಂದರೆ ಶಾಂತರಸವನ್ನು ಸೇರಿಸಿದ್ದಾನೆ ಅಂತ ಅಂದ್ಕೋಬೇಕು ನಾವಿಲ್ಲಿ. 9 ಬಗೆಯ ರಸಗಳನ್ನು ಹೇಳಿದ್ದಾನೆ. ಮತ್ತು ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಧ್ವನಿಯನ್ನು ಕಾವ್ಯದ ಆತ್ಮ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಈತ ಧ್ವನಿಯನ್ನು ಸಹ ಒಂದು ಅಲಂಕಾರ ಅಂತ ಹೇಳ್ತಾ ಇದ್ದಾನೆ. ಇವನು ಅಲಂಕಾರಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾನೆ ಅನ್ನೋದು ನಮಗೆ ಇದ್ರ ಮೂಲಕ ಗೊತ್ತಾಗಬೇಕು. ನಾವು ಇಷ್ಟು ಸಿಂಪಲ್ಲಾಗಿ ಇದನ್ನು ತಗೊಂಡಿದ್ದೀವಿ ನೋಡ್ಸೋಣ. ಕಾವ್ಯ ಕುರಿತಂತಹ ಕನ್ನಡ ಲಾಕ್ಷಣಿಕರ ಚಿಂತನೆಯಲ್ಲಿ ಕವಿರಾಜ ಮಾರ್ಗ ನೋಡ್ಬೋದು. ಇಷ್ಟೇ ನಾನು ಬರೆದಿರುವಂಥ ನೋಟ್ಸಲ್ಲಿ. ಜಾಸ್ತಿ ಯಾವ ಒಂದು ನೋಟ್ಸನ್ನು ರೆಫರ್ ಮಾಡಿಲ್ಲ. ನಮ್ಮ ಗುರುಗಳು ಕೊಟ್ಟಂಥ ನೋಟ್ಸಿಂದನೇ ಒಂದು ಸಣ್ಣ ನೋಟ್ಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ ಅಷ್ಟೇ. ಈ ಪರಿಚ್ಛೇದಗಳಿಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ ಇಲ್ಲಿ. ಇದು ಮೊದಲನೇ ಪರಿಚ್ಛೇದಕ್ಕೆ ಸಂಬಂಧಪಡುತ್ತೆ, ಇದು ಎರಡನೇ ಪರಿಚ್ಛೇದ, ಇದು ಮೂರನೇ ಪರಿಚ್ಛೇದ. ಎಕ್ಸ್ಪ್ಲನೇಷನ್ ಜಾಸ್ತಿ ಕೊಟ್ಟಿದ್ದೀವಿ ಅಂದರೆ ಅರ್ಥ ಮಾಡಿಕೊಂಡ್ರೆ ಇದು ಈಸಿ. ಬಿಟ್ಟರೆ ಇಲ್ಲಿ ಕವಿರಾಜ ಮಾರ್ಗಕರನ ಒಂದಷ್ಟು ಪರಿಚಯ ಇದೆ. ವೆರಿ ವೆರಿ ಸಿಂಪಲ್ಲಾಗಿ 10 ಮಾರ್ಕ್ಸಿಗೆ 3 ಪೇಜ್ ಇದನ್ನೇ ಎಕ್ಸ್ಪ್ಲೇನ್ ಚೆನ್ನಾಗಿ ನಾವು ಒಂದು ಪದದ ಅರ್ಥವನ್ನು ಮಾಡಿಕೊಂಡ್ರೆ ಈ ಕನ್ನಡ ಕಾವ್ಯಮೀಮಾಂಸೆ, ಭಾರತೀಯ ಕಾವ್ಯಮೀಮಾಂಸೆ ಹೀಗೆ ಅನ್ನಿಸ್ತು. ಒಂದು ಪದದ ಅರ್ಥವನ್ನು ನಾವು ಚೆನ್ನಾಗಿ ತಿಳ್ಕೊಂಡ್ವಿ ಅಂತಂದರೆ ಆ ಪದದ ಅರ್ಥವನ್ನೇ ನಾವು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ಒಂದು ಸೆಂಟೆನ್ಸು ಸಾಕು.
ಒಂದು ಯಾವುದೋ ಒಂದು ಕ್ವಶನ್ಗೆ 10 ಸೆಂಟೆನ್ಸ್ಗಳು ಸಾಕು ನಮಗೆ. ಇಂಪಾರ್ಟೆಂಟ್ ಆಗಿರೋ 10 ವಾಕ್ಯಗಳನ್ನು ತಗೊಂಡು ಆ 10 ವಾಕ್ಯಗಳನ್ನು 10 ಪುಟಗಟ್ಟಲೆ ನಾವು ಎಕ್ಸ್ಪ್ಲೇನ್ ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿರ್ತೀವಿ. ಅದು ಯಾವಾಗಪ್ಪ ಅಂದರೆ ಆ ಪದಗಳ ಅರ್ಥವನ್ನು ತಿಳ್ಕೊಂಡು, ಆ ಸೆಂಟೆನ್ಸ್ನ ಅರ್ಥ ಮಾಡಿಕೊಂಡು, ಅದ್ರ ಬಗ್ಗೆ ಅವರ ವಿಮರ್ಶೆ ಏನಿದೆ, ಚಿಂತನೆ ಏನಿದೆ ಅನ್ನೋದನ್ನು ನಾವು ಸಂಪೂರ್ಣವಾಗಿ ತಲೆಯಲ್ಲಿ ಇಟ್ಕೊಂಡಿದ್ದಾಗ ಮಾತ್ರ ನಾವು ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಕನ್ನಡ ಕಾವ್ಯ ಮೀಮಾಂಸೆಯಲ್ಲಿ ನಾವು ಕಾವ್ಯ ಕುರಿತ ಕನ್ನಡ ಲಾಕ್ಷಣಿಕರ ಚಿಂತನೆಯಲ್ಲಿ ಕವಿರಾಜ ಮಾರ್ಗವನ್ನು ಇವತ್ತಿನ ಕ್ಲಾಸಲ್ಲಿ ಮುಗಿಸಿದ್ದೀವಿ. ನೆಕ್ಸ್ಟ್ ಮುಂದೆ ಸಿಗೋಣ. ಯಾವ ವಿಡಿಯೋ ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ. ಮುಂದೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. Thank you, bye bye, see you.